ತ್ರಿಪುರ ಸುಂದರಿ ಮಾ ಅಂಬದಯಾ ಸಾಗರಿ ಮಾ ತ್ರಿಪುರ ಸುಂದರಿ ಮಾ ಅಂಬದಯಾ ಸಾಗರಿ ಮಾ ಸುಂದರವದನೆ ಮಾ ಅಂಬ ಸುಗುಣ ಮನೋಹರಿ ಮಾ ಸುಂದರವದನೆ ಮಾ ಅಂಬ ಸುಗುಣ ಮನೋಹರಿ ಮಾ ಜಯ ಜಗ ಜನನಿ ಮಾ ಜಯ ಜಗ ಜನನಿ ಮಾ ಅಂಬ ಜಗದೋದ್ಧಾರಿಣಿ ಮಾ ಅಂಬ ಜಗದೋದ್ಧಾರಿಣಿ ಮಾ ಜಯ ಜಗ ಜನನಿ ಮಾ ಅಂಬ ಜಗದೋದ್ಧಾರಿಣಿ ಮಾ ಜಯ ಜಗ ಜನನಿ ಮಾ ಅಂಬ ಜಗದೋದ್ಧಾರಿಣಿ ಮಾ ಅಂಬ ಶ್ರೀಚಕ್ರವಾಸಿನಿ ಮಾ ಅಂಬ ಶ್ರೀಚಕ್ರವಾಸಿನಿ ಮಾ ಸಚ್ಚಿದಾನಂದ ರೂಪಿಣಿ ಮಾ ಸಚ್ಚಿದಾನಂದ ರೂಪಿಣಿ ಮಾ ಹೃದಯ ನಿವಾಸಿನಿ ಮಾ ಅಂಬ ಪಾಪ ವಿಮೋಚಿನಿ ಮಾ ಹೃದಯ ನಿವಾಸಿನಿ ಮಾ ಅಂಬ ಪಾಪ ವಿಮೋಚಿನಿ ಮಾ
Jai Srimatha, ಜೈ ಜೈ ಶ್ರೀಮಾತಾ.
ಅಂಬ ಶ್ರೀ
ಬಹಳ ಸಂತೋಷವಾಗ್ತಾ ಇದೆ. ಯಾಕೆಂದರೆ ಬಹಳ ದಿನದ, ಬಹಳ ವರ್ಷಗಳ ಸಾಧನೆಯನ್ನು ಪಣಕ್ಕಿಟ್ಟಂತಹ ದಿನ. ಯಾಕೆಂತ ಹೇಳಿದ್ರೆ, ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ. ಲಕ್ಷಾಂತರ ಜನರ ಜೀವನದಲ್ಲಿ ನಂಬಲಸದಳವಾದಂಥ ಆ ದೈವಿಕ ಶಕ್ತಿ ಏನೆಲ್ಲ ಮಾಡಿಸ್ತಾ ಹೋಗ್ತಾ ಇದೆ.
ಈ ಒಂದು ಶಕ್ತಿ ಪ್ರಯೋಗ ಈಗ ಕಳೆದ ಐದು ವರ್ಷಗಳಿಂದ ಪ್ರಾರಂಭ ಆಯಿತು. ದೈವಿಕ ಶಕ್ತಿಯನ್ನು ನಮ್ಮ ಜೀವನದಲ್ಲಿ ಹೇಗೆ ಬಳಸಿಕೊಳ್ಳಿಕ್ಕೆ ಸಾಧ್ಯ ದಿನನಿತ್ಯದ ಜೀವನದಲ್ಲಿ ನಂಬಲಸದಳವಂತ ಸಾವಿರಾರಲ್ಲ ಲಕ್ಷಾಂತರ ಘಟನೆಗಳು ನಡೆದು ಹೋಗ್ತಾ ಇದೆ. ಹಾಗಾಗಿ ಇವತ್ತು ಗ್ರೂಪಲ್ಲಿ ಹತ್ತು ಲಕ್ಷಕ್ಕೆ ಹೆಚ್ಚು ಜನ ಇರ್ತಕ್ಕಂಥದ್ದು. ಆ ಕಳಿಸ್ತಕ್ಕಂತಹ ಮಾತುಗಳ ಜೊತೆಯಲ್ಲಿ ಆ ದೈವಿಕ ಶಕ್ತಿಯನ್ನು ತುಂಬಿ ಕಳಿಸ್ತಕ್ಕಂಥದ್ದು. ವ್ಯಕ್ತಿ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಶಕ್ತಿಯನ್ನು ನೀಡಿ ಜೀವಂತ ಲಲಿತೆಯರು ಅಂತ ಕರೆದಿರ್ತಕ್ಕಂಥದ್ದು. ಮತ್ತು ಹಾಡಿನ ಮೂಲಕ ಆ ಶಕ್ತಿ ಪ್ರಯೋಗ ಮಾಡಲಿಕ್ಕೆ ಸಾಧ್ಯವೇ, ದೈವಿಕ ಶಕ್ತಿಯನ್ನು ಪ್ರಸಾರ ಮಾಡಲಿಕ್ಕೆ ಸಾಧ್ಯವೇ ಎನ್ನುವ ತಪಸ್ಸಿನ ರೀತಿಯ ಪ್ರಯೋಗ ಅದು ಕೂಡ ಬಹಳ ಯಶಸ್ವಿಯಾಗೋಯ್ತು. ಶ್ರೀಮಾತೆಯ ನಂಬುನಿ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ, ಶ್ರೀಮಾತೆಯ ನಂಬುನಿ ಮಗುವೇ. ಇದು ಬರೀ ಹಾಡಾಗಲಿಲ್ಲ, ಅದರೊಳಗೆ ದೈವಿಕ ಶಕ್ತಿಯನ್ನು ತುಂಬಿ ಎಲ್ಲರ ಹೃದಯದಲ್ಲಿ ಭೇದಿಸಿ ಅದು ತನ್ನ ಕಾರ್ಯವನ್ನು ನಡೆಸಬೇಕು ಅನ್ನುವ ಪ್ರಯೋಗ ತಾಯಿ ಬಹಳ ಯಶಸ್ವಿಯಾಗಿ ನಡೆಸಿದ್ರು. ಇನ್ನೊಂದು ಬಹಳ ಮಹತ್ತರವಾದಂಥದ್ದೊಂದು ಗುರಿ ಇತ್ತು. ಎಲ್ಲರ ಮನೆಗಳಲ್ಲೂ ಕೂಡ ನಾವು ಶ್ರೀಚಕ್ರವನ್ನ ಇಟ್ಟಬಹುದು, ಆದರೆ ಆ ಉದ್ದೀಪನೆ ಮಾಡಿರ್ತಕ್ಕಂಥ ಶಕ್ತಿ ತುಂಬ ಬರ್ತಕ್ಕಂಥ ಶ್ರೀಚಕ್ರವನ್ನ ಎಲ್ಲರ ಮನೇಲಿ ಇಡಕ್ಕಾಗಲ್ಲ. ಶ್ರೀಚಕ್ರವನ್ನಿಟ್ಟು ಪೂಜೆ ಮಾಡ್ಬೋದಷ್ಟೇ, ಆದರೆ ಅದನ್ನು ಉದ್ದೀಪನೆಗೊಳಿಸ್ಬಿಟ್ರೆ ತನ್ನದೇ ಆದ ನಿಯಮಗಳು, ಇಂದ್ರಿಯ ನಿಗ್ರಹ, ಏಕಾಗ್ರತೆ ಎಲ್ಲವೂ ಬೇಕಾಗತ್ತೆ. ಹಾಗಾಗಿ ಶ್ರೀಚಕ್ರ ಪೂಜೆ ನಡೀತಾ ಇತ್ತು ಎಲ್ಲರ ಮನೆಯಲ್ಲಿ. ಆದರೆ ಉದ್ದೀಪನೆಗೊಳಿಸಿದ ಶಕ್ತಿಯನ್ನು ನಾವು ಕೊಡಲಿಕ್ಕೆ ಸಾಧ್ಯವೇ ಅಂತ ಯೋಚನೆ ಮಾಡಿ ಧ್ಯಾನಕ್ಕೆ ಕೊಡ್ತಾಗ ಒಂದು ಗ್ರಂಥದ ಮೂಲಕ ಅದು ಸಾಧ್ಯ ಅಂತ ಗೊತ್ತಾಯ್ತು. ಬರೀ ಲೋಹದ ಪಂಚಲೋಹ ಇರ್ಬೋದು, ಬೆಳ್ಳಿ ಇರ್ಬೋದು, ಯಾವುದೇ ಲೋಹದ್ದಕ್ಕಿಂತ ಒಂದು ಗ್ರಂಥದ ರೂಪದಲ್ಲಿ ಆ ಶಕ್ತಿಯನ್ನು ತುಂಬಿಕೊಟ್ರೆ ಹೇಗಿರಬಹುದು ಅಂತ ತಾಯಿ ಆಶೀರ್ವಾದ ಆಯಿತು. ಆ ದೈವಿಕ ಶಕ್ತಿಯನ್ನ, ಶ್ರೀಚಕ್ರದಲ್ಲಿರ್ತಕ್ಕಂಥ ದೈವಿಕ ಶಕ್ತಿಯನ್ನ ಉದ್ದೀಪನೆಗೊಳಿಸಿ ಆ ಪುಸ್ತಕ ಶ್ರೀಚಕ್ರ ನಿಲಯೆ ಅಂತಕ್ಕಂಥ ಬೃಹತ್ತಾದ ಗ್ರಂಥ. ಅದು ಬರೀ ಒಂದು ಪುಸ್ತಕ ಅಲ್ಲ, ಮಹಾನ್ ಗ್ರಂಥ. ಬರೀ ಗ್ರಂಥ ಅಲ್ಲ, ಅದರೊಳಗೆ ಆ ದೈವಿಕ ಶಕ್ತಿಯನ್ನು ಉದ್ದೀಪನೆಗೊಳಿಸಿ ತುಂಬಿಸಿದೆ. ಬರೀ ತುಂಬಿಸಿಲ್ಲ, ಮತ್ತೆ ತುಂಬಿಸ್ತಾ ಹೋಗುತ್ತೆ. ಹಾಗಾಗಿ ಆ ವಿಶೇಷವಾದಂಥ ದೈವಿಕ ಶಕ್ತಿ ತುಂಬಿರ್ತಕ್ಕಂಥ ಗ್ರಂಥ ಶ್ರೀಚಕ್ರರ ನಿಲಯೇ, ಶ್ರೀಚಕ್ರ ನಿಲಯೇ, ಶ್ರೀಚಕ್ರ ನಿಲಯೇ ಹೆಸರೇ ಶ್ರೀಚಕ್ರ ನಿಲಯೇ.
<laughs> ಇದಕ್ಕೆ ಪ್ರೇರಣೆ ದೊಡ್ತಿದ್ದು ನಮ್ಮ ಭಾರತದಲ್ಲಾಯಿತು. ಆದರೆ ಅದು ನಿಜವಾಗಿ ರಚನೆ ಆಗಿದ್ದು ಮೂರು ದೇಶಗಳಲ್ಲಿ, ಅಮೇರಿಕಾದಲ್ಲಿ, ಆಸ್ಟ್ರೇಲಿಯಾ ಹಾಗೂ ನ್ಯೂಜಿಲೆಂಡಲ್ಲಾಗಿ ಮತ್ತೆ ಅದು ಭಾರತಕ್ಕೆ ವಿಶೇಷವಾದ ಕೊಡುಗೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಅವ್ಯಾಹತವಾದಂಥ ಆ ಶಕ್ತಿ ಪ್ರಯೋಗ ಅಲ್ಲಿ ನಡೆದೋಯ್ತು. ನಾನು ಅಮೇರಿಕಕ್ಕೆ ಹೋಗಿ ಎರಡು ತಿಂಗಳಲ್ಲಿ ಇದ್ದಾಗಲೂ ಅಷ್ಟೇ, ಹೆಚ್ಚಿನ ಹೊರಗಡೆ ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಇಲ್ಲ, ಕೂತು ಒಂದೇ ಕಡೆ ಆ ಕೆಲಸವನ್ನು ಮಾಡಿದಂಥದ್ದು. ಬಹಳ ತಪಸ್ಸಿನ ರೀತಿಯಲ್ಲಿ ಶಕ್ತಿಯನ್ನು ತುಂಬುವಂಥ ಪ್ರಯೋಗ ಮಾಡಿರ್ತಕ್ಕಂಥದ್ದು ಶ್ರೀಚಕ್ರ ನಿಲಯ ಅಂತಕ್ಕಂಥದ್ರಲ್ಲಿ. ಇವತ್ತು ನಾನು ನೆನಪಿಸ್ಕೋಬೇಕು, ವಿಶೇಷವಾಗಿ ನಾನು ಅಮೇರಿಕಕ್ಕೆ ಹೋಗಿದ್ದಾಗ ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ನಮ್ಮ ಪ್ರಭಾ ವೆಂಕಟ್ ಬಹಳ, ಯಾಕೆಂದರೆ ನಾನು ರಾತ್ರೋರಾತ್ರಿ ಕೂರ್ತಿದ್ದೆ, ನಾನು ಕಾಯ್ಕೊಂಡು ಅವ್ರು ಕೂತಿರೋರು, ನಾನು ಯಾವಾಗಲೂ ಊಟ ಮಾಡ್ತಿದ್ದೆ, ಯಾವಾಗಲೂ ತಿಂಡಿ, ಪಾಪ ಎಲ್ಲ ನೋಡ್ಕೋತಾ ಇದ್ರು. ಅಲ್ಲಿ ಮುಗಿಸಿ ಮತ್ತೆ ನಾನು ಆಸ್ಟ್ರೇಲಿಯಾಕ್ಕೆ ಬಂದಾಗ ಇಲ್ಲಿ ಕೂಡ ಅಷ್ಟೇ, ನಮ್ಮ ಶೈಲಾದೇವಿ ಮತ್ತು ಸೋಮಶೇಖರ್ ಅವ್ರ ಮನೆಗಳಲ್ಲೂ ಅಷ್ಟೆ, ಏನೋ ಬೆಳಗು ರಾತ್ರಿ ಇಲ್ಲ ಅಪ್ಪಾಜಿಗೆ ನಡೀತಾ ಇರೋದು, ಆದರೆ ಅದಕ್ಕೆ ತಕ್ಕಾಗಿ ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದು. ಅದೇ ಥರ ಆಸ್ಟ್ರೇಲಿಯಾದಲ್ಲಿ ನಮ್ಮ ನಂದಿನಿ ಕೋದಂಡರಾಮ್ ಭಟ್ ಮೆಲ್ಬೋರ್ನಲ್ಲಿ. ಇಷ್ಟೆಲ್ಲ ಮುಗಿಸಿ ವಾಸ್ತವವಾಗಿ ವಿಶೇಷವಾಗಿ ನಮ್ಮ ಶ್ರುತಿ ಕಾರ್ತಿಕ್ ನ್ಯೂ ನ್ಯೂಜಿಲೆಂಡ್ ದೇಶ, ಅಲ್ಲೂ ಕೂಡ ಅಷ್ಟೆ. ಯಾಕೆಂತ ಹೇಳಿದ್ರೆ ಆ ಒಂದು ಮಾತೃಭಾವನೆಯಿಂದ ಅವರೆಲ್ಲ ಅಪ್ಪಾಜಿಯ ಸೇವೆಗೆ ನಿರತರಾಗಿ ನಿಂತುಬಿಟ್ಟಿದ್ರು. ಹಾಗಾಗಿಯೇ ಈ ಕಾರ್ಯ ಒಂದು ಹಂತಕ್ಕೆ ಬಂದು ಈಗ ಒಂದು ಗ್ರಂಥ ಶ್ರೀಚಕ್ರ ನಿಲಯ ಅಂತಕ್ಕಂಥದ್ದು ವಿಶೇಷವಾಗಿ ರಚನೆ ಆಗಿರ್ತಕ್ಕಂಥದ್ದು. ಇದು ಬರೀ ಗ್ರಂಥ ಅಲ್ಲ, ಬರೀ ಅಧ್ಯಯನ ಮಾಡ್ತಕ್ಕಂಥ ಗ್ರಂಥ ಅಲ್ಲ. ನಿನಗೆ ಸಾಧ್ಯವಾದರೆ ಅಧ್ಯಯನ ಮಾಡು, ಇಲ್ಲೇ ಸುಮ್ಮನೆ ಮನೇಲಿಡು. ಪ್ರತಿ ಆ ಶ್ರೀಚಕ್ರ ನಿಲಯ ಮನೆಯಲ್ಲಿದ್ದರೆ ಆ ಇಡೀ ಉದ್ದೀಪನೆಗೊಂಡಂತಹ ಶ್ರೀಚಕ್ರದ ಶಕ್ತಿ ಏನಿದೆ ಅದು ಮನೆಯಲ್ಲಿ ಪ್ರಸಾರವಾಗತ್ತೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಅದನ್ನು ಖಾತ್ರಿ ಮಾಡಿಕೊಂಡೇ ಈ ವಿಶಿಷ್ಟವಾದಂತಹ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು. ಅದರಿಂದ ಶ್ರೀಚಕ್ರ ನಿಲಯೇ ಶ್ರೀಚಕ್ರ ನಿಲಯೇ ಇದು ಬರೀ ಒಂದು ಗ್ರಂಥ ಅಲ್ಲ, ಉದ್ದೀಪನೆಗೊಳಿಸಿದಂತಹ ಶಕ್ತಿ ತುಂಬದ ಶ್ರೀಚಕ್ರದ ಪೂರ್ಣ ಶಕ್ತಿ ಆ ಶ್ರೀಚಕ್ರ ನಿಲೆಯಲ್ಲಿ ತುಂಬಿರ್ತಕ್ಕಂಥದ್ದು. ನಿಜವಾಗ್ಲೂ ಈ ಒಂದು ತಾಯಿಯ ದೈವಿಕ ಕಾರ್ಯ ಅತ್ಯಮೋಘವಾದದ್ದು ಮತ್ತು ನಂಬಲಸದಡವಾದದ್ದು.
ಆ ಶ್ರೀಚಕ್ರ, ಆ ಲಲಿತಾ ಸಹಸ್ರನಾಮ, ಅದರ ಎರಡರ ಶಕ್ತಿಯ ಮೂಲಕ ಶ್ರೀವಿದ್ಯಾ ಉಪಾಸನೆ ಏನಿದೆ ಆ ಎಲ್ಲವನ್ನ ಕೂಡ ಅದರೊಳಗೆ ತುಂಬಿ ಆ ಪೂರ್ಣವಾದ ಶಕ್ತಿಯನ್ನು ಹೊರಹೊಮ್ಮಬೇಕು. ಏಕೆಂದರೆ ಈ ದೇಹ ಯಾವತ್ತಾರೂ ಒಂದು ದಿನ ಹೋಗಲೇಬೇಕು. ಆದರೆ ಹೋಗೋಕ್ಕೆ ಮುಂಚೆ ಒಂದು ಮಹತ್ ಕಾರ್ಯ, ಆ ದೈವಿಕ ಶಕ್ತಿಯನ್ನು ಮನೆ ಮನೆಗಳಲ್ಲಿ ಇಡ್ತಕ್ಕಂಥ ಕಾರ್ಯ ಆಗಬೇಕು ಅಂತ ಬಹಳ ವಿಶೇಷವಾಗಿ ಇದು ಈಗೆಲ್ಲ ಮುಗಿದು ನಮ್ಮ ವಾಸ್ತವವಾಗಿ ನಾನು ಒಬ್ಬರನ್ನ ನಿನ್ನನ್ನು ಜ್ಞಾಪಿಸಿಕೊಳ್ಳೇಬೇಕು. ನಮ್ಮ ಮೈಸೂರಿನ ನಿಖಿಲ್ ಆತ ಸತತವಾಗಿ ಒಂದು ನಾಲ್ಕು ತಿಂಗಳು ನಿದ್ದೆನೇ ಮಾಡಿಲ್ಲ. ನಾನು ಯಾವ ದೇಶದಲ್ಲಿದ್ರೂ ನಾನು ರಚನೆ ಮಾಡಿದ್ದು ಅಂದರೆ ಕೂತ್ಕೊಂಡು ಬರೆದಿದ್ದಲ್ಲ, ನಾನು ಕೂತ್ಕೊಂಡು ಧ್ಯಾನದಲ್ಲಿ ಸ್ಥಿತಿಯಲ್ಲಿ ಏನು ಗೊತ್ತಾಗತ್ತೆ ಅದು ಹೇಳ್ತಾ ಇದ್ದೆ ಫೋನಲ್ಲಿ. ಇವನು ಭಾರತದಲ್ಲಿ ಮೈಸೂರಲ್ಲಿ ಕೂತ್ಕೊಂಡು ಟೈಪ್ ಹೊಡಿತಾ ಇದ್ದ ಲ್ಯಾಪ್ಟಾಪ್ ಇಟ್ಕೊಂಡು, ಅದು ಹಾಗೆ ನಡೆದಿದ್ದು. ಆಮೇಲೆ ಮೈಸೂರಿಗೆ ಬಂದಾಗ ಅದಕ್ಕೆ ಮತ್ತೆ ಶಕ್ತಿ ತುಂಬಿದ್ದು. ಹಾಗಾಗಿ ಆತ ನಿಜವಾಗಿ, ಯಾಕೆಂದರೆ ನಾನು ಅಮೇರಿಕಾದಲ್ಲಿದ್ದಾಗ ಹನ್ನೆರಡು ಗಂಟೆ ಡಿಫ್ರೆನ್ಸು, ನಾನು ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಕೂತಿದ್ರೆ ಅವನಿಗೆ ರಾತ್ರಿ ಮೂರು ಗಂಟೆ. ಆದರೂ ಯಾವ ಕ್ಷಣದಲ್ಲೂ ಅದೇ ಮಾಡ್ತಾ ಇದ್ದಿದ್ದು. ಆಸ್ಟ್ರೇಲಿಯಾಕ್ಕೂ ಮತ್ತು ಇಂಡಿಯಾಕ್ಕೂ ಐದೂವರೆ ಗಂಟೆ ಸಮಯ ವ್ಯತ್ಯಾಸ, ನ್ಯೂಜಿಲೆಂಡಲ್ಲಂತೂ ಏಳುವರೆ ಗಂಟೆ. ಅದೇ ಈತ ನಿರಂತರವಾಗಿ ಮಾಡಿದ್ದು. ಮತ್ತು ಇದನ್ನು ವಿಶೇಷವಾಗಿ ಸಂಪಾದನಾ ಎಡಿಟನ್ನು ಮಾಡಬೇಕು ಅಂಥೇಳಿ ನಮ್ಮ ಸುಬ್ರಹ್ಮಣ್ಯಂ ಶ್ರೀಮಾತ ಅಣ್ಣಯ್ಯ, ಯಾಕೆಂದರೆ ಆ ಶ್ರೀಚಕ್ರದ ಪೂರ್ಣವಾದಂಥ ಆ ಉಪಾಸನಾ ಮಾರ್ಗದಲ್ಲಿರೋದ್ರಿಂದ ಆತ ಈ ಶ್ರೀಚಕ್ರ ನಿಲಯ ಗ್ರಂಥ ಇದನ್ನು ಪೂರ್ಣವಾಗಿ ಎಡಿಟ್ ಮಾಡಿ ಈಗ ಅದು ಪ್ರಿಂಟಿಂಗಿಗೆ ಹೋಗಿದೆ. ಸುಮಾರು ಎಂಟುನೂರ ಎಪ್ಪತ್ತು ಪುಟಗಳ ಬೃಹತ್ ಗ್ರಂಥ ಅದು. ಮತ್ತು ಅದಕ್ಕೆ ತಕ್ಕ ಹಾಗೆ ಅಲ್ಲಿ ತಾಯಿಯ ಫೋಟೋಗಳು ಎಲ್ಲವನ್ನ ಹಾಕಿ ಪೂರ್ಣವಾದ ಮತ್ತೆ ಅದಕ್ಕೆ ಶಕ್ತಿಯನ್ನು ತುಂಬಿ, ಮತ್ತೆ ನಾನು ಭಾರತಕ್ಕೆ ಬಂದಾಗಲೂ ಮತ್ತದು ಶಕ್ತಿ ಪ್ರಯೋಗದ ತುಂಬ್ತಾನೇ ಇರುತ್ತೆ. ಇದೊಂದು ವಿಶಿಷ್ಟವಾದಂಥ ಪ್ರಯೋಗ. ಹಾಗಾಗಿ ನಾವಿದನ್ನು ಸುಮ್ಮನೆ ಎಲ್ಲ ಪ್ರಿಂಟ್ ಹಾಕಿ ಸುಮ್ಮ ಸುಮ್ಮನೆ ಎಲ್ರಿಗೂ ಹಂಚಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಅಚ್ಚು ಹಾಕಿಸ್ಬೇಕಾದ್ರೆ, ಪ್ರಿಂಟ್ ಹಾಕಿಸ್ಬೇಕಾದ್ರೆ ಅದನ್ನು ಎಷ್ಟು ಪ್ರೇರಣೆ ಆಗತ್ತೆ ಅಷ್ಟು ಕಾಪಿಗಳು ಮಾತ್ರವೇ ಪ್ರಿಂಟ್ ಹಾಕ್ಸೋದು. ತಾಯಿ ಎಷ್ಟು ಪ್ರೇರಣೆ ಮಾಡ್ತಾಳೆ ಅಷ್ಟು ಮಾತ್ರವೇ ಹಾಕಿ ಯಾರ್ಯಾರಿಗೆ ಲಭ್ಯ ಇದೆ ಅವರಿಗೆ ಸಿಗ್ತಕ್ಕಂಥ ಏರ್ಪಾಡು ಮಾಡ್ತಕ್ಕಂಥದ್ದು. ಅದು ಬಹಳ ವಿಶೇಷವಾದದ್ರಿಂದ ಸುಮ್ಮನೆ ನಾವು ಬೇರೆ ಪುಸ್ತಕದ ಹಾಗೆ ಇದನ್ನು ನೋಡೋಕ್ಕಾಗಲ್ಲ. ಬರೀ ಆ ಪುಸ್ತಕ ಮನೆಯಲ್ಲಿದ್ದರೆ ಸಾಕು.
ತನ್ನೆಲ್ಲ ಶಕ್ತಿಯನ್ನು ಅದು ತೋರಿಸ್ತಾ ಹೋಗುತ್ತೆ. ಅದನ್ನು ಅನುಭವಿಸ್ಬೇಕು, ಪುಸ್ತಕ ಮನೇಲಿಟ್ಟು ಅನುಭವಿಸ್ಬೇಕು. ಸಾಧ್ಯವಾದರೆ ಅಧ್ಯಯನ ಮಾಡು, ತಪ್ಪೇನಿಲ್ಲ. ಮಾಡದಿದ್ರೆ ಕನಿಷ್ಠ ಪುಸ್ತಕ ಮನೇಲಿಡು, ನಿನ್ನ ಅದೃಷ್ಟ ಇದ್ದರೆ ನಿನ್ನ ಕೈಗೆ ಸಿಗತ್ತಷ್ಟೆ. ನಾನು ಆಗಲೇ ಹೇಳಿದೆ, ಇದನ್ನು ಜನರಲ್ಲಾಗಿ ನಾವು ಬೇರೆ ಪುಸ್ತಕಗಳನ್ನು ಮಾಡಿ ಎಲ್ರಿಗೂ ಹಂಚಿದಾಗ ಹಂಚಕ್ಕಾಗಲ್ಲ. ಇದನ್ನು ತನ್ನದೇ ಆದ ವೈಶಿಷ್ಟ್ಯ ಇರೋದ್ರಿಂದ, ಆ ಶಕ್ತಿ ತುಂಬಿರೋದ್ರಿಂದ ಎಷ್ಟು ಅಂತ ಪ್ರೇರಣೆ ಆಗುತ್ತೆ ಅಷ್ಟು ಮಾತ್ರವೇ ಅದನ್ನು ಅಚ್ಚಾಕಿಸಿ ಮುದ್ರಣ ಮಾಡ್ತಕ್ಕಂಥದ್ದು. ಎಲ್ಲ ಕೂಡ ಆ ಶಕ್ತಿ ಪ್ರಯೋಗದಲ್ಲಿ ತಾಯಿ ಸೇರಿಸಿರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಬಿಡುಗಡೆಯನ್ನು ಮೈಸೂರಿನಲ್ಲಿ ಡಿಸೆಂಬರ್ ಹದಿಮೂರನೆಯ ತಾರೀಕು ಶನಿವಾರ ಅನ್ಸತ್ತೆ, ಅವತ್ತು ಡಿಸೆಂಬರ್ ಹದಿಮೂರರಂದು ಈ ಒಂದು ಬೃಹತ್ತಾದ ಶಕ್ತಿ ತುಂಬಿದ ಗ್ರಂಥ ಶ್ರೀಚಕ್ರ ನಿಲಯೆ ಅವತ್ತು ಮೈಸೂರಿನಲ್ಲಿ ಅದನ್ನು ಮೆರವಣಿಗೆ ಮಾಡಿ, ಶ್ರೀಚಕ್ರದ ಜೊತೆಗೆ ಪೂಜೆ ಮಾಡಿ, ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ಎಲ್ಲ ಮಾಡಿ ಆ ದೈವಿಕ ಭಾವದಿಂದ ಅದನ್ನು ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥದ್ದು ಏರ್ಪಾಡು ಮಾಡಿದೆ. ಹಾಗಾಗಿ ಡಿಸೆಂಬರ್ ಹದಿಮೂರು ಮೈಸೂರಿನಿಂದ ಆ ಕೃತಿ ದೈವಿಕವಾದಂಥ ಗ್ರಂಥ ಶ್ರೀಚಕ್ರ ನಿಲಯೆ ಅವತ್ತಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು. ವಾಸ್ತವವಾಗಿ ಹೇಳಬೇಕು ಅಂತ ಹೇಳಿದ್ರೆ ಇದಕ್ಕೆ ಎಷ್ಟು ಬೆಲೆ ಅಂದರೆ ಬೆಲೆ ಕಟ್ಟೋಕ್ಕೆ ಸಾಧ್ಯವೇ ಇಲ್ಲ. ಆದರೆ ಒಂದು ನಿಗದಿ ಮಾಡಬೇಕಲ್ಲ ಅಂಥೇಳಿ ಪಂಚಸಂಖ್ಯೋಪಚಾರಿಣಿ ತಾಯಿ ಪಂಚಮಿ ಪಂಚಭೂತೇಶಿ ಪಂಚಸಂಖ್ಯೋಪಚಾರಿಣಿ ಎಲ್ಲವೂ ತಾಯಿ ಪಂಚದಲ್ಲೇ ಬರುವುದರಿಂದ ಅವ ಅವಳ ಪ್ರೇರಣೆಯಿಂದಾಗಿ ಪ್ರತಿ ಗ್ರಂಥಕ್ಕೆ ಐದು ಸಾವಿರ ರೂಪಾಯಿಗಳನ್ನು ನಿಗದಿ ಮಾಡಿದೆ. ಅದು ಅದರ ಬೆಲೆ ಅಲ್ಲ, ಅದರ ಬೆಲೆ ಯಾರೂ ಬೆಲೆ ಕಟ್ಟಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅದಕ್ಕೊಂದು ದರ ಬೇಕಲ್ಲ ಅಂಥೇಳಿ ಆ ದರವನ್ನು ಪ್ರತಿ ಪುಸ್ತಕಕ್ಕೆ ಪ್ರತಿ ಗ್ರಂಥಕ್ಕೆ ಐದು ಸಾವಿರ ಅಂತ ನಿರ್ಣಯ ಮಾಡಿ ಜಗನ್ಮಾತೆಯ ಪ್ರೇರಣೆಯಿಂದ ನಿರ್ಣಯ ಮಾಡಿದೆ. ಮತ್ತು ಎಷ್ಟು ಬೇಕೋ ಅಷ್ಟನ್ನು ಮಾತ್ರವೇ ಹೆಚ್ಚಾಕ್ಸ್ತಕ್ಕಂಥದ್ದು, ಎಲ್ಲರಿಗೂ ಸಿಗಲಿ ಅನ್ನೋದು ನನ್ನ ಅಪೇಕ್ಷೆ ಇದ್ರೂ ಜಗನ್ಮಾತೆಯ ಪ್ರೇರಣೆ ಹೇಗೆ ಬರುತ್ತೆ ಅಷ್ಟು ಮಾತ್ರವೇ ಹೆಚ್ಚುಗಳ ಹಾಕಿಸಕ್ಕೆ ಸಾಧ್ಯವೇ ಹೊರತು, ಯಾಕೆಂದರೆ ಇದೊಂದು ಶಕ್ತಿ ಪ್ರಯೋಗವಾದ್ರಿಂದ ನಾವು ಅದನ್ನು ಕಾಪಾಡ್ಕೋತಾನೂ ಹೋಗಬೇಕು, ಅದು ಕೂಡ ಬಹಳ ಮುಖ್ಯವಾಗತ್ತೆ. ಹಾಗಾಗಿ ಇದಕ್ಕೂ ಬಹಳ ಇವಾಗ ಒಂದು ರೀತಿಯ ಧನ್ಯತಾ ಭಾವ ಬರ್ತಾ ಇದೆ ನನಗೂ. ಈ ಗ್ರಂಥ ರಚನೆ ಆದಮೇಲೆ ಎಲ್ಲೋ ಒಂದೊಂದು ಸರಿ ಹಾಗೂ ಅನಿಸುತ್ತೆ, ನಾನು ಈ ಭೂಮಿಗೆ ಬಂದ ಕಾರ್ಯ ಮುಗೀತಾ ಬಂತೇನೋ ಅನ್ನುವಂಥ ಭಾವ ಕೂಡ ಅನೇಕ ಸರಿ ಬರುತ್ತೆ. ಅಂದರೆ ಆ ಒಂದು ಶಕ್ತಿ ಪ್ರಯೋಗದ ತಾಯಿ ಲಲಿತಾ ಮಹಾತ್ರಿಪುರ ಸುಂದರಿಯ ಈ ಒಂದು ವಿಶೇಷವಾದಂಥದ್ದು ಪೂಜೆ ಪುನಸ್ಕಾರಗಳು ಏನು ಬೇಕಾದ್ರೂ ಮಾಡ್ಬೋದು. ಆ ದೈವಿಕ ಶಕ್ತಿಯನ್ನು ಉದ್ದೀಪನಗೊಳಿಸಿ ಅದನ್ನು ಕೊಡ್ತಕ್ಕಂಥದ್ದಿಲ್ಲ ಅಲ್ಲ, ಮಹತ್ತರವಾದಂಥ ಕಾರ್ಯ. ಆ ಕಾರ್ಯಕ್ಕೆ ಕಾರ್ಯಕ್ಕೇನು ಇಡೀ ಜೀವನದಲ್ಲಿ ಬೆಂಬಲಾಗಿ ನಿಂತಿದ್ದು ಇಬ್ಬರು, ಅವರನ್ನು ನಾನು ಸ್ಮರಣೆ ಮಾಡಿಕೊಳ್ಳೇಬೇಕು. ಒಂದು ಮೊದಲು ನನ್ನ ಧರ್ಮಪತ್ನಿ ಭಾಗ್ಯಲಕ್ಷ್ಮೀ ದೇವಿ, ಅವರಿಂದಾನೆ ಇವತ್ತಿಗೂ ನನ್ನ ಜೊತೆ ದೇಹದಲ್ಲಿ ಇಲ್ಲದೆ ಇರ್ಬೋದು, ಶಕ್ತಿಯ ರೂಪದಲ್ಲಿ ನಿಂತು ನನ್ನನ್ನು ಮುಂದೆ ನಿಲ್ತಿರ್ತಕ್ಕಂಥದ್ದು. ಜೊತೆ ಜೊತೆಯಲ್ಲೇ ದೀಕ್ಷೆಯನ್ನು ನೀಡಿದಂಥ, ಅದರಲ್ಲೂ ವಿಶೇಷವಾಗಿ ತಮ್ಮ ಇಡೀ ಶಕ್ತಿಯನ್ನೇ ನೀಡಿದಂಥ ನಮ್ಮ ಗುರುಗಳಾದಂಥ ಪರಮಪೂಜ್ಯ ಶ್ರೀ ಶ್ರೀ ವಿರಜಾನಂದ ಸರಸ್ವತಿ ಮಹಾರಾಜರು. ಅವರು ದೇಹತ್ಯಾಗ ಮಾಡುವಾಗಲೇ ಹೇಳಿದ್ರು, ಮತ್ತೆ ದೇಹತ್ಯಾಗ ಮಾಡುವಾಗಲೂ ಹೇಳಿದ್ರು, ನಾಗೇಂದ್ರ ಈ ದೈವಿಕ ಶಕ್ತಿ, ಅವರು ಅಪಾರವಾದ ದೈವಿಕ ಶಕ್ತಿಯನ್ನು ಗಳಿಸಿದ್ರು ತಪಸ್ಸಿನ ಮೂಲಕ. ಆದರೆ ಒಂದೇ ಒಂದನ್ನು ಚೂರು ಹೊರಕ್ಕೆ ಬಿಟ್ಟಿರಲಿಲ್ಲ. ಅದೇನು ಕಾರಣ ಇವತ್ತಿಗೂ ನನಗೆ ಗೊತ್ತಿಲ್ಲ. ಆದರೆ ಅವರು ಅಂತಿಮ ದಿನದಲ್ಲಿ ಇನ್ನು ಹದಿನೈದು ದಿನ ಇರುವಾಗ ನನ್ನನ್ನು ಕರೆದು ಹೇಳಿದ್ರು, ನಾಗೇಂದ್ರ ಪ್ರಪಂಚದಲ್ಲಿ ನನ್ನ ಕಾರ್ಯ ಮುಗಿತಾ ಬಂತು, ನಾನಿನ್ನು ಹೊರಡ್ತಾ ಇದ್ದೀನಿ, ನನ್ನ ಆಸ್ತಿಯೆಲ್ಲ ನಿನಗೆ ಕೊಟ್ಟು ಹೋಗ್ತಿದ್ದೀನಿ. ನನ್ನ ಆಸ್ತಿ ಅಂದರೆ ನಾನೊಬ್ಬ ನಿಜ ಸನ್ಯಾಸಿ, ಬ್ಯಾಂಕ್ ಬ್ಯಾಲೆನ್ಸ್ ಆಗಲಿ ಬಿಲ್ಡಿಂಗ್ ಆಗಲಿ ಇಲ್ಲ, ನನ್ನ ಇರುವುದು ನಾಲ್ಕು ಆಸ್ತಿ. ಒಂದು ಶ್ರೀಚಕ್ರ, ಎರಡು ಲಲಿತಾ ಸಹಸ್ರನಾಮ, ಮೂರು ಓಂ ಹ್ರೀಂ ಪರಾಶಕ್ತಿಯೇ ನಮಃ ಸಿದ್ಧಿಮಂತ್ರ, ನಾಲ್ಕನೇದು ಇಷ್ಟು ವರ್ಷಗಳ ಕಾಲ ನಾನು ತಪಸ್ಸು ಮಾಡಿ ಗಳಿಸಿರುವ ದಿವ್ಯ ದೈವಿಕ ಶಕ್ತಿಯನ್ನು ನಿನಗೆ ಕೊಡ್ತಾ ಇದ್ದೀನಿ ಅಂಥೇಳಿ ಶ್ರೀಚಕ್ರ ತರಿಸಿ ಅಂಗೈ ಮೇಲೆ ಇಟ್ಟು ತುಳಸಿಯನ್ನ ಬಿಂದುವಿನಲ್ಲಿಟ್ಟು ಉದ್ಧರಣೆಯಲ್ಲಿ ತೀರ್ಥ ತಗೊಂಡು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಬಿಟ್ಟರು. ಇವರು ಹುಟ್ಕೊಂಡ್ಬಿಟ್ಟ. ಅದಾದ ಹದಿನೈದು ದಿನಕ್ಕೆ ಅವರು ದೇಹತ್ಯಾಗವನ್ನು ಮಾಡಿಬಿಟ್ರು. ಆ ಒಂದು ದೈವಿಕ ಶಕ್ತಿಯ ಪ್ರೇರಣೆ ಅವರು ಹಿಂದೆ ನಿಂತು ಇದೆಲ್ಲವನ್ನ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಪೂರ್ಣವಾಗಿ ಭಗವಂತ ಅಂದರೆ ಕೇವಲ ಒಂದು ಪೂಜಿಸುವಂತ, ಪೂಜೆ ಮಾಡಬಾರ್ದು ಅಂತಲ್ಲ, ಬರೀ ಅಷ್ಟಕ್ಕೆ ಸೀಮಿತ ಅಲ್ಲ. ತಾಯಿ ಶ್ರೀಚಕ್ರೇಶ್ವರಿ, ಶ್ರೀಚಕ್ರ ನಿಲಯೆ, ಅವಳು ಬರೀ ಪೂಜೆ ಮಾಡಿಸ್ಕೊಳ್ಳೋ ಅಮ್ಮ ಅಲ್ಲ, ನನ್ನ ಜೀವನದ ಅವಿಭಾಜ್ಯ ಅಂಗ, ಎಲ್ಲರ ಜೀವನದ ಅವಿಭಾಜ್ಯ ಅಂಗ. ಈ ದೇಹವನ್ನು ಕೊಟ್ಟಿರ್ತಕ್ಕಂಥ ಅಮ್ಮ ಈ ಜನ್ಮಕ್ಕೆ ಮಾತ್ರ ತಾಯಿ, ಜಗನ್ಮಾತೆ ನಮ್ಮ ಜನ್ಮ ಜನ್ಮದ ತಾಯಿ. ಆ ಶ್ರೀಚಕ್ರ ಉದ್ಭವ ಆಗಿದ್ದು, ಅದರ ಪರಿಕಲ್ಪನೆ ಬಂದಿದ್ದು ಎಲ್ಲ ಅನೇಕ ಸರಿ ಹೇಳಿದ್ದೀನಿ. ಹಾಗಾಗಿ ಇಡೀ ಬ್ರಹ್ಮಾಂಡದ ಶಕ್ತಿಯ ಪ್ರತೀಕ ಶ್ರೀಚಕ್ರ.
ಇಡೀ ಬ್ರಹ್ಮಾಂಡದ ಶಕ್ತಿಯ ಪ್ರತೀಕ ಶ್ರೀಚಕ್ರ. ಆ ಶ್ರೀಚಕ್ರವನ್ನ ನಿಲಯ ಮಾಡಿಕೊಂಡಿರ್ತಕ್ಕಂಥದ್ದು ಶ್ರೀಚಕ್ರ ರಾಜ ನಿಲಯ ಶ್ರೀಮತ್ ತ್ರಿಪುರ ಸುಂದರಿ ಶ್ರೀ ಶಿವ ಶಿವಶಕ್ತೈಕ್ಯ ರೂಪಿಣಿ ಲಲಿತಾಂಬಿಕಾ ಅಂತ ಶ್ರೀಚಕ್ರ ನಿಲಯೆ. ಇದು ಭಾವಾರ್ಥ ಅಲ್ಲ. ಶ್ರೀಚಕ್ರ ನಿಲಯೇ ಗ್ರಂಥ ಇದು ಭಾವಾರ್ಥ ಅಲ್ಲ. ಆದರೆ ಶ್ರೀಚಕ್ರ ನಿಲಯೇ ಒಂದು ಭಾವಾನುಸಂಧಾನ ಗ್ರಂಥ. ಅಂದ್ರೇನಪ್ಪ ಅಂದ್ರೆ, ಯಾವ ಭಾವದಿಂದ ಹೋದರೆ ತಾಯಿ ಸಿಗ್ತಾಳೆ ಅನ್ನುವ ನನ್ನ ಅನುಭವ ಅದರೊಳಗೆ ಸೇರ್ಕೊಂಡಿರ್ತಕ್ಕಂಥದ್ದು. ತಾಯಿಯನ್ನು ವರ್ಣನೆ ಮಾಡ್ತಕ್ಕಂಥದ್ದಾಗ್ಲಿ ಹೇಳಕ್ ಸಾಧ್ಯವೇ ಇಲ್ಲ. ಅದರಿಂದ ಇದು ಭಾವಾರ್ಥ ಬರೆಯೋಕ್ಕಾಗಲ್ಲ ತಾಯಿಗೆ. ಆದರೆ ನನಗೆ ಹೇಗೆ ಸಿಕ್ಕಿದ್ಲು ಅಮ್ಮ, ಅವಳ ಮಡಿಲಲ್ಲಿ ನಾನು ಹೇಗೆ ಬೆಳೆದೆ, ನನ್ನನ್ನು ಹೇಗೆ ಬೆಳೆಸಿ ಇವತ್ತಿಗೂ ಕೈ ಹಿಡಿದು ಹೇಗೆ ಕಾಪಾಡ್ತಿದ್ದಾಳೆ, ಇದು ಭಾವಾನುಸಂಧಾನ. ಹಾಗಾಗಿ ಇದನ್ನು ಓದಕ್ಕೆ ಹೋದಾಗ ಸ್ವಲ್ಪ ಸ್ವಲ್ಪ ಏನಪ್ಪ ಅನ್ಸ್ಬಿಡುತ್ತೆ. ಮತ್ತೆ ಇದನ್ನು ನಾವು ಬರವಣಿಗೆ ರೀತಿಯಲ್ಲಿ ಬರೆದಿಲ್ಲ. ವಾಕ್ಯ ರಚನೆಯಲ್ಲಿ ಎಲ್ಲೋ ಕೆಲವು ಹಿಂದೆ ಹೋಗಿರುತ್ತೆ, ಕೆಲವು ಮುಂದೆ ಬಂದಿರುತ್ತೆ, ಕೆಲವು ಪದಗಳು ಹಿಂದೆ ಹೋಗಿರುತ್ತೆ, ಕೆಲವು ಪದಗಳು ಮುಂದೆ ಹೋಗಿರುತ್ತೆ. ಆದರೆ ಒಟ್ಟಾರೆಯಾಗಿ ಓದಿದಾಗ ನಿನಗೆ ಆ ಭಾವ ಒಳಗಡೆ ಗ್ರಹಿಸಬೇಕು. ಇಲ್ಲಿ ವ್ಯಾಕರಣ ನಾವು ಗಮನಿಸಿಲ್ಲ, ನಾವು ಗಮನಿಸಿರೋದು ಒಂದೇ ಭಾವ, ಭಾವ. ಅದಕ್ಕೆ ಇದನ್ನ ಹೇಳಿದೀವಿ ನಾವಲ್ಲಯ್ಯ, ಶ್ರೀ ಲಲಿತಾ ಸಹಸ್ರನಾಮ ಭಾವಾನುಸಂಧಾನ, ಶ್ರೀಚಕ್ರ ನಿಲಯೇ ಶ್ರೀ ಲಲಿತಾ ಸಹಸ್ರನಾಮ ಭಾವಾನುಸಂಧಾನ. ಹಾಗಾಗಿ ಇದೊಂದು ವಿಶಿಷ್ಟ ರೀತಿಯಲ್ಲಿರ್ತಕ್ಕಂಥದ್ದು. ಮತ್ತು ಈ ಮಾರ್ಗದಲ್ಲಿ ಮುಂದೆ ನಡೆಯತಕ್ಕಂಥವ್ರಿಗೆ ನನ್ನ ಅನುಭವಗಳನ್ನು ಹೇಳ್ತಾ, ಮಗು ನೀನು ಹೀಗೆ ಮಾಡು ಅಂತಕ್ಕಂಥ ಮಾರ್ಗದರ್ಶನಗಳು ಕೂಡ ಇದೆ. ಇದನ್ನು ಅಧ್ಯಯನ ಮಾಡಿ ನಾನು ಅದೇ ಮಾರ್ಗದಲ್ಲಿ ಹೋಗ್ತೀನಿ ಅನ್ನೋರಿಗೆ ಸಾಕಷ್ಟು ಮಾರ್ಗದರ್ಶನ ಅಲ್ಲಿದ್ದೇ ಇದೆ. ಒಟ್ಟಾರೆಯಾಗಿ ನೀನು ಅದನ್ನು ಬಹಳ ವಿಶೇಷವಾಗಿ ತಗೊಂಡು ಮಾಡೋದಾದರೆ ಅಪ್ಪಾಜಿ ಪಡೆದಂಥ ಅನುಭವವನ್ನು ನೀನು ಕೂಡ ಪಡೀಲಿಕ್ಕೆ ಸಾಧ್ಯ ಅನ್ನೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಅಷ್ಟೆಲ್ಲ ಏನೂ ಆಗದೆ ಇದ್ರೆ ಕನಿಷ್ಠ ಮನೆಯಲ್ಲಿ ಆ ಗ್ರಂಥ ಇಡಲಿ. ನಿನಗೆ ತಾಯಿ ಅನುಗ್ರಹ ಇದ್ರೆ ನಿನ್ನ ಮನೆಗೂ ಅದು ಬರುತ್ತೆ. ಹಾಗಾಗಿ ಏಕೆಂದರೆ ಇದು ಬರೀ ದುಡ್ಡಿನ ಪ್ರಶ್ನೆ ಅಲ್ಲ, ಐದು ಸಾವಿರ ಕೊಟ್ಟವ್ರಿಗೆಲ್ಲ ಅದು ಸಿಕ್ಬಿಡತ್ತೆ ಅಂತ ನಾನೇನು ಹೇಳಲಾರೆ.
ಆದರೆ ನೀನು ತಾಯಿಯನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಅಮ್ಮ ನನ್ನ ಮನೆಗೂ ನೀನು ಶ್ರೀಚಕ್ರ ನಿಲಯೇ, ಅಮ್ಮ ನೀನು ನನ್ನ ಮನೆಗೆ ಬಾರಮ್ಮ ಅಂಥೇಳಿ ಇವತ್ತಿಂದ ಪ್ರಾರ್ಥನೆ ಮಾಡ್ಕೊ. ಅವಳು ಅನುಗ್ರಹ ಮಾಡಿದ್ರೆ ಮಾತ್ರವೇ ಅವಳು ನಿನ್ನ ಮನೆಯಲ್ಲಿ ಶ್ರೀಚಕ್ರ ನಿಲೆಯಾಗಿ ಕೂತ್ಕೋತಾಳೆ, ನನ್ನ ಇಡೀ ಎಲ್ಲವನ್ನ ನೋಡ್ಕೋತಾಳೆ. ಮನೆಯ ವಾತಾವರಣ, ಮನೆಯಲ್ಲ ಕ್ಷಿಪ್ರ ಪ್ರಸಾದಿನಿ ತಾಯಿ, ಆ ತಕ್ಷಣದಲ್ಲಿ ಕಾಮಾಕ್ಷಿ ಕಾಮದಾಯಿನಿ, ಅದೆಲ್ಲ ಅನುಭವಿಸ್ಬೇಕು ಜೀವನದಲ್ಲಿ. ಆ ತಾಯಿಯ ಸಾನ್ನಿಧ್ಯದಲ್ಲಿ ಎಲ್ಲ ಹೇಗೆ ನಡೆದು ಹೋಗುತ್ತೆ. ಕ್ಷಿಪ್ರ ಪ್ರಸಾದಿನಿ, ಮನನಲ್ಲಿ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ, ಸಮೃದ್ಧಿ, ಸೌಹಾರ್ದತೆ, ಅದೇ ಅವಳ ಪ್ರತೀಕ. ಅವಳು ನಿನ್ನ ಮನೆಯಲ್ಲಿದ್ದಾಳೆ ಅಂತ ಗೊತ್ತಾಗದಾಗ್ಲೇಯ ಹೇಗೆಲ್ಲ ಆಗಿ ಹೋಗ್ಬಿಡತ್ತೆ ಮನೆ ಅನ್ನೋದು ಆಗ್ಲೇ ಗೊತ್ತಾಗತ್ತೆ. ಆ ಶ್ರೀಚಕ್ರ ನಿಲೆಯೇ ಬರೀ ಒಂದು ಗ್ರಂಥ ಅಲ್ಲ, ಅದೊಂದು ದೈವಿಕ ಶಕ್ತಿಯ ಉದ್ದೀಪನೆಗೊಳಿಸಿದ ಆ ದೈವಿಕ ಶಕ್ತಿಯ ಮಹಾ ಶ್ರೀಚಕ್ರ ನನ್ನ ಮನೆಯಲ್ಲಿದೆ ಅಂತೇಳಿ. ಶ್ರೀಚಕ್ರ ಇಟ್ಟರಾರು ಅನೇಕ ನೀತಿ ನಿಯಮಗಳನ್ನೆಲ್ಲ ಅನುಸರಿಸಬೇಕಾಗಬಹುದು, ಆದರೆ ಎಲ್ಲ ಶಕ್ತಿಗಳನ್ನು, ಶ್ರೀಚಕ್ರದ ಶಕ್ತಿ, ಲಲಿತಾ ಸಹಸ್ರನಾಮದ ಶಕ್ತಿ, ಶ್ರೀವಿದ್ಯೆಯ ಎಲ್ಲ ಶಕ್ತಿ, ಆ ಹ್ರೀಂ ಬೀಜಾಕ್ಷರದ ಎಲ್ಲ ಶಕ್ತಿಯನ್ನ ಒಟ್ಟುಗೂಡಿಸಿದ ಒಟ್ಟು ಮೊತ್ತವೇ ಆ ಸಾರವಾಗಿ ಬರ್ತಿರ್ತಕ್ಕಂಥದ್ದು ಶ್ರೀಚಕ್ರ ನಿಲಯ. ತಾಯಿ ಏನೆಲ್ಲ ಮಾಡಿಸ್ಕೋತಾಳೆ, ಅವಳು ಒಂದು ಹುಲ್ಲು ಕಡ್ಡಿಯಿಂದ ತನ್ನ ಕೆಲಸವನ್ನ ಮಾಡಿಸ್ಕೋಬಳ್ಳಳು. ಒಬ್ಬ ಹೆಳವನನ್ನ ಗಿರಿಯೇರು ಹಾಗೆ ಮಾಡುವಂಥ ಶಕ್ತಿ ತಾಯಿಗಿದೆ. ಹಾಗಾಗಿ ಏನೂ ಅರಿಯದ, ಏನೂ ಗೊತ್ತಿಲ್ಲದ ನನ್ನಿಂದ ಈ ಕೆಲಸವನ್ನ ಅವಳು ಮಾಡಿಸ್ತಾ ಇದ್ದಾಳೆ, ಮಾಡಿಸ್ಕೊಂಡಿದ್ದಾಳೆ ಅಂದ್ರೆ ಅದೇ ಅವಳ ಮಹಿಮೆಯನ್ನ ತೋರಿಸುತ್ತೆ, ಅವಳ ಮಾತೃತ್ವವನ್ನ ತೋರಿಸುತ್ತೆ. ಹಾಗಾಗಿ ನಿಜವಾಗ್ಲೂ ಒಂದು ಧನ್ಯತಾ ಭಾವ ಇದೆ. ಅಮ್ಮ ಜೊತೆಯಲ್ಲಿದ್ದು ಹೇಗೆಲ್ಲ ನಡೆಸ್ಬಿಟ್ಲು, ಈಗಲೂ ಆ ಪ್ರತಿಯೊಂದು ಅಕ್ಷರ ಪದಗಳಲ್ಲಿ ಅವಳೇ ತುಂಬಿದ್ದಾಳೆ. ಅದು ಬರೀ ವಾಕ್ಯಗಳಲ್ಲ, ಅದರೊಳಗೆಲ್ಲ ಅವಳೇ ತುಂಬಿ ನರ್ತನವನ್ನ ಮಾಡ್ತಾ ಇದ್ದಾಳೆ, ನಾಟ್ಯವನ್ನ ಮಾಡ್ತಾಳೆ. ಎಲ್ಲ ರಸಗಳಲ್ಲಿ, ನವರಸಗಳು ಅಂತ ನಾವೇನ್ ಕರಿತೀವಿ, ಎಲ್ಲದರೊಳಗೂ ಅವಳಲ್ಲಿ ತುಂಬಿದ್ದಾಳೆ. ಹೀಗೆ ಎಲ್ಲವೂ ತಾನೇ ತಾನಾಗಿರ್ತಕ್ಕಂಥ, ಎಲ್ಲದರೊಳಗೂ ತಾನೇ ಆಗಿರ್ತಕ್ಕಂಥ, ಎಲ್ಲ ನುಡಿಗಳಿಗೆ ಮುನ್ನುಡಿಯಾಗಿರ್ತಕ್ಕಂಥ ಆ ದಿವ್ಯವಾದಂಥ ಜಗನ್ಮಾತೆ ಶ್ರೀಚಕ್ರ ನಿಲಯೆ ಅವಳಿಗೆ ನಮಸ್ಕಾರಗಳನ್ನು ಮಾಡ್ತಾ, ಮಗು, ಆ ಶ್ರೀಚಕ್ರ ನಿಲಯ ಪೂರ್ಣ ಆಶೀರ್ವಾದ ನಿನಗೆ, ನಿನ್ನ ಕುಟುಂಬಕ್ಕೆ ಯಾವಾಗಲೂ ಇರುತ್ತೆ. ಯಾವಾಗಲೂ ನಗು ನಗುತ್ತಾ ಇರು. ಈ ಅಪ್ಪಾಜಿನೂವೇ ನಿನ್ನ ಜೊತೆ ಯಾವಾಗಲೂ ಇರ್ತಾರೆ. ಮಗು, ಶ್ರೀಮಾತೆಯ ನಂಬು ನೀ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ. Jai Srimatha, ಜೈ ಜೈ ಶ್ರೀಮಾತಾ.
ಆಲಯ ಪದ್ಮ
ಎಷ್ಟೊತ್ತು ಬೇಕಪ್ಪ? ಒಂದು ಹಾಡು
ಕಮಲಾ ಶ್ರೀ ಹರಿಪ್ರಿಯ
ಯಾಕೆ ಹಾಗೆ ಮಾಡ್ತಾರೆ ಅಂತ ಅರ್ಥ ಆಗಲ್ಲ. ಮುಂಚೆ ಹಾಕೋದ್ರೂ ಪರವಾಗಿಲ್ಲ.
ಇಂದಿರಾ ಲೋಕಮಾತಾ ಮಾ ರಮಾ ಮಂಗಳ ದೇವತಾ.
ಬನ್ನಿ ಈ ಕಡೆ.
ನಮೋಸ್ತು ನಾಳೀಕ ನಿಭಾನನಾಯೈ, ನಮೋಸ್ತು ದುಗ್ಧೋದಧಿ ಜನ್ಮಭೂಮ್ಯೈ, ನಮೋಸ್ತು ಸೋಮಾಮೃತ ಸೋದರಾಯೈ, ನಮೋಸ್ತು ನಾರಾಯಣ ವಲ್ಲಭಾಯೈ, ನಮೋಸ್ತು ದೇವ್ಯೈ ಭೃಗುನಂದನಾಯೈ, ನಮೋಸ್ತು ವಿಷ್ಣೋರುರಸಿ ಸ್ಥಿತಾಯೈ, ನಮೋಸ್ತು ಲಕ್ಷ್ಮೈ ಕಮಲಾಯಯಾಯೈ, ನಮೋಸ್ತು ದಾಮೋದರ ವಲ್ಲಭಾಯೈ.
महाशक्तिहेत्राय धीमहि तन्नो अप्पाजि प्रचोदयात्। ॐ सुवर्णवृष्टिं कुरु मे गृहे श्रीः, सुधान्यवृद्धिं कुरु मे गृहे श्रीः, कल्याणवृद्धिं कुरु मे गृहे श्रीः, विभूतिवृद्धिं कुरु मे गृहे श्रीः। सुवर्णवृष्टिं कुरु मे गृहे श्रीः, सुधान्यवृद्धिं कुरु मे गृहे श्रीः, कल्याणवृद्धिं कुरु मे गृहे श्रीः, विभूतिवृद्धिं कुरु मे गृहे श्रीः। अम्मा, सुवर्णवृष्टिं कुरु मे गृहे श्रीः, सुधान्यवृद्धिं कुरु मे गृहे श्रीः।
ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ.
ವಿಭೂತಿವೃದ್ಧಿಂ ಕುರು ಮೇ
ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ.
ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿ ಓಂ ತತ್ಸತು. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು.
ದುರ್ಗಾ ಸಂಸ್ಥಾನಕ್ಕೆ
ಜಯವಾಗಲಿ, ಜಯವಾಗಲಿ. ದುರ್ಗಾ ಸಂಸ್ಥಾನಕ್ಕೆ ಜಯವಾಗಲಿ, ಜಯವಾಗಲಿ. ಶ್ರೀಮಾತಾ ಅಪ್ಪಾಜಿಗೆ
ಜಯವಾಗಲಿ, ಜಯವಾಗಲಿ. ಶ್ರೀಮಾತಾ ಅಪ್ಪಾಜಿಗೆ ಜಯವಾಗಲಿ, ಜಯವಾಗಲಿ.
Jai Srimatha, ಜೈ ದುರ್ಗಾ, ಜೈ ದುರ್ಗಾ, ಜೈ ದುರ್ಗಾ, ಜೈ ಜೈ ದುರ್ಗಾ, ಜೈ ಶ್ರೀ ಜೈ ಶ್ರೀ.